ಕೃತಿಕಾರರ ಪರಿಚಯ. ಕುಮಾರವ್ಯಾಸ ಕ್ರಿ ಶ ಒಂದು ಸಾವಿರ ನಾನ್ನೂರ ಮೂವತ್ತು ಎಂದೇ ಪ್ರಸಿದ್ಧನಾಗಿರುವ ಗದುಗಿನ ನಾರಾಯಣಪ್ಪ ಗದಗ ಪ್ರಾಂತದ ಕೋಳಿವಾಡದವನು. ಆದಿಕವಿ ಪಂಪನ ಅನಂತರ ವ್ಯಾಸರ ಮಹಾಭಾರತದ ಕನ್ನಡದಲ್ಲಿ ಮೊದಲ ಹತ್ತು ಪರ್ವಗಳನ್ನು ರಚಿಸಿ ಪಂಡಿತರಿಗೆ ಮಾತ್ರವಲ್ಲದೆ ಪಾಮರರಿಗೂ ಕಾಮಧೇನು ಎಂಬ ಗೌರವಕ್ಕೆ ಪಾತ್ರನಾದ ಕುಮಾರವ್ಯಾಸ. ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರನ್ನು ಹೊಂದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಬರೆದು ಖ್ಯಾತನಾದ ಈತ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾನೆಂದು ತಿಳಿದುಬಂದಿದೆ. ರೂಪಕಾಲಂಕಾರವನ್ನು ನಿರರ್ಗಳವಾಗಿ ಪ್ರಯೋಗಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿಯೇ ಎಂಬ ಬಿರುದನ್ನು ಪಡೆದಿದ್ದಾನೆ. ವೀರನಾರಾಯಣನ ಪರಮಭಕ್ತನಾದ ಈತ ಭಾಗವತ ಸಂಪ್ರದಾಯವನ್ನು ಸರಳ, ಸುಂದರ ಹಾಗೂ ರಂಜನೀಯವಾಗಿ ಪರಿಚಯಿಸಿ ಜನಪ್ರಿಯಗೊಳಿಸಿದ್ದಾನೆ. ನಡುಗನ್ನಡ ಕಾವ್ಯ ಪರಂಪರೆಯಲ್ಲಿ ಗದುಗಿನ ಭಾರತ ಅತ್ಯಂತ ಜನಪ್ರಿಯವಾದ ಮಹಾಕಾವ್ಯ. ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಮೂರು ಭಾರತ ಕತೆ ಕೊಂದೆ ನೀನು ಕಾವ್ಯಭಾಗವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪದ್ಯದ ಆಶಯ ಭಾವ. ಈ ಪದ್ಯದ ಆಶಯವೆಂದರೆ ಜೀವನದಲ್ಲಿ ಪರಸ್ಪರ ಹೊಂದಾಣಿಕೆ ಮತ್ತು ಸಾಮರಸ್ಯದ ಬದುಕು ಅಗತ್ಯ. ಆದರೆ ಅದು ಸಾಧ್ಯವಾಗದೆ ಮತ್ಸರ, ಛಲ ಬೆಳೆಯುವಾಗ ಸಂಘರ್ಷ ಅನಿವಾರ್ಯವಾಗಿ ಒಬ್ಬರನ್ನೊಬ್ಬರು ನಾಶ ಮಾಡುವ ಮಟ್ಟಕ್ಕೆ ಹೋಗುತ್ತದೆ. ಇದರ ಪರಿಣಾಮ ಘೋರವಾದುದು ತಿಳಿದಿದ್ದರೂ ಪ್ರತಿಷ್ಠೆ ಮತ್ತು ಹಠದಿಂದ ಗೆಲ್ಲಲು, ಉಳಿಯಲು ವಿವಿಧ ತಂತ್ರಗಳನ್ನು ಬಳಸುವುದು ಸಹಜ. ರಾಜತಂತ್ರವೆಂದರೆ ಶತ್ರುವಿನ ಬಲವನ್ನು ಕುಗ್ಗಿಸಿದಾಗ ಮಾತ್ರ ಜಯ ಸಾಧ್ಯ. ಅದಕ್ಕಾಗಿ ಧರ್ಮಪಕ್ಷಪಾತಿಯಾದ ಶ್ರೀಕೃಷ್ಣನು ಕೌರವರ ಶಕ್ತಿಯುಳ್ಳ ಕರ್ಣನ ಜನ್ಮರಹಸ್ಯವನ್ನು ಪಾಂಡವರ ಪರವಾಗಿ ಬಹಿರಂಗಪಡಿಸಿ ತನ್ನವರನ್ನು ಆತನಿಂದ ರಕ್ಷಿಸಲು ಪ್ರಯತ್ನಿಸುತ್ತಾನೆ. ಒಂದು ಕಡೆ ಪಾಂಡವರ ರಕ್ಷಣೆಗೆ ನಿಂತ ಕೃಷ್ಣ, ಮತ್ತೊಂದು ಕಡೆ ಸ್ವಾಮಿನಿಷ್ಠೆಯ ಮುಂದೆ ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾದ ಕರ್ಣ, ಇವರ ನಡುವಿನ ಈ ಸಂವಾದ ಹೃದಯ ವಿದ್ರಾವಕ ಸನ್ನಿವೇಶ. ದಾಯಾದಿ ಮತ್ಸರ ಸರ್ವನಾಶಕ್ಕೆ ಕಾರಣ ಎಂಬ ಮಾತಿನಂತೆ ಕೌರವರು ಮತ್ತು ಪಾಂಡವರ ನಡುವಿನ ವೈಮನಸ್ಯವು ಮೋಸದ ಜೂಜಾಟದಿಂದ ಹೆಚ್ಚಾಗಿ ಪಾಂಡವರು ವನವಾಸ ಮತ್ತು ಅಜ್ಞಾತವಾಸ ಮುಗಿಸಿ ತಮ್ಮ ಪಾಲಿನ ರಾಜ್ಯವನ್ನು ಕೇಳಿದಾಗಲೂ ದುರ್ಯೋಧನನು ಸೂಜಿಯ ಮೊನೆಯಷ್ಟು ಭೂಮಿಯನ್ನು ಕೊಡಲಾರೆ ಎಂದು ಹಠ ತೋರಿದನು. ಸಂಧಾನಕ್ಕಾಗಿ ಕಳುಹಿಸಲಾದ ಕೃಷ್ಣನು ಮೊದಲು ವಿದುರನ ಮೂಲಕ ದುರ್ಯೋಧನನ ಬಲವನ್ನು ಕುಗ್ಗಿಸಲು ಯತ್ನಿಸಿದಾಗ ಅವನನ್ನು ಹೀಗಳೆಯಲ್ಪಟ್ಟ ವಿದುರ ತನ್ನ ಬಿಲ್ಲನ್ನು ಮುರಿದು ಯುದ್ಧದಿಂದ ಹಿಂದೆ ಸರಿದನು. ಹೀಗಾಗಿ ಸಂಧಾನ ವಿಫಲವಾಗಿ ಯುದ್ಧ ಅನಿವಾರ್ಯವಾಯಿತು. ಯುದ್ಧದಲ್ಲಿ ಪಾಂಡವರಿಗೆ ಅಪಾಯವಾಗಬಹುದಾದ ಕರ್ಣನಿಂದ ಅವರನ್ನು ರಕ್ಷಿಸಬೇಕೆಂದು ಕೃಷ್ಣನು ಕರ್ಣನಿಗೆ ಜನ್ಮರಹಸ್ಯ ತಿಳಿಸಿದನು. ಇದರಿಂದ ಕರ್ಣನು ನೋವು ಸಂಕಟ ಅನುಭವಿಸಿದರೂ ತನ್ನ ನಿಷ್ಠೆಯಿಂದ ಹಿಂದೆ ಸರಿಯದೆ ಸ್ವಾಮಿನಿಷ್ಠೆಯ ಹಿರಿಮೆ ತೋರಿಸಿದನು. ಈ ಪಾಠಭಾಗದಲ್ಲಿ ಪುರಾಣ ಮಹಾಕಾವ್ಯಗಳ ಶ್ರವ್ಯ ಪರಂಪರೆ, ಧರ್ಮ, ಶೌರ್ಯ, ದಾನ, ಕರುಣೆ ಮತ್ತು ನಿಷ್ಠೆಗಳ ಮಹತ್ವವನ್ನು ಮಹಾಭಾರತದ ಉದಾಹರಣೆಯೊಂದಿಗೆ ವಿವರಿಸಲಾಗಿದೆ.
Introduction to the author. Kumar Vyasa, fourteen thirty A D, also known as Naranappa of Gadugina, was from Kolivada in the Gadag district. After the death of the poet Pampa, Kumaravyas composed the first ten chapters of Vyas Mahabharat in Kannada and was respected not only by scholars but also by laymen as Kamadhenu.
He is known for writing the poems Karnata Bharat Kathmanjari, which are named Kannada Bharat, Gadugina Bharat, Kumaravyas Bharat, and also for writing a work called Airavata. He used metaphors fluently and earned the title of Rupkasamrajya Chakravarti. A great devotee of Veera Narayana, he introduced and popularized the Bhagavata tradition in a simple, beautiful and entertaining way. Gadugina Bharat is the most popular epic poem in the Middle Kannada poetic tradition. The poem Kauravendrana Bharat Kathe Konde Neenu has been selected from the Udyoga Parva of the Karnataka Bharat Kathmanjari poem written by Kumaravyas. The intention of the poem is that mutual harmony and harmony are necessary in life, but when that is not possible, jealousy and hatred grow. Conflict inevitably leads to the destruction of each other. Although the consequences of this are known to be terrible, it is natural to use various tactics to win and survive with prestige and stubbornness. Diplomacy is when victory is possible only when the enemy's strength is weakened. For this reason, Sri Krishna, who is a devout believer in religion, reveals the secret of the birth of Karna, the powerful Kaurava, on behalf of the Pandavas and tries to protect his people from him. On one side, Krishna, who stood up for the Pandavas, and on the other side, Karna, who was helpless in the face of loyalty and did not give in to temptation. This dialogue between them is a heartbreaking situation. As the saying goes, Dayati Matsara is the cause of all destruction. The enmity between the Kauravas and the Pandavas increased due to fraudulent gambling, and even when the Pandavas asked for their share of the kingdom after completing their exile and incognito, Duryodhan was stubborn, saying, I cannot give you even a needle's length of land. When Krishna, who was sent for mediation, first tried to weaken Duryodhan's power through Vidura, Vidura, who was scorned by him, broke his bow and withdrew from the battle. Thus the mediation failed and war became inevitable. Krishna told Karna the secret of his birth to protect them from Karna, who could be a danger to the Pandavas in the war. Despite suffering pain and suffering, Karna did not back down from his loyalty and showed the greatness of loyalty. In this lesson, the importance of the audio heritage of Puranas and epics, religion, bravery, charity, mercy and loyalty is explained with the example of Mahabharata.
ಇನತನುಜನ ಕೂಡೆ ಮೈದುನ ತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸ್ಯೆ ವನೆಯೇ ದೇವ ಮುರಾರಿಯಂಜುವೆ ವೆನಲು ತೊಡೆ ಸೋಂಕಿನಲಿ ಸಾರಿದು ಶೌರಿ ಇಂತೆಂದ. ರಾಕ್ಷಸ ಸಂಹಾರಕನಾದ ಧನುಜರಿಪು ಕೃಷ್ಣನು ಸೂರ್ಯನ ಮಗ ಇನತನೂಜ ನಾದ ಕರ್ಣನೊಡನೆ ಮೈದುನತನದ ಸರಸದಿಂದ ಪ್ರೀತಿಯಿಂದ ಬರಸೆಳೆದು ರಥದ ಪೀಠದಲ್ಲಿ ಕುಳ್ಳಿರಿಸಿದನು. ಆಗ ಅದನ್ನು ನಿರೀಕ್ಷಿಸದ ಕರ್ಣನು, ನಿಮ್ಮೊಡನೆ ನಾನು ಸರಿಸಮಾನನಾಗಿ ಕುಳಿತುಕೊಳ್ಳಬಹುದೇ? ದೇವ ಮುರಾರಿ, ನನಗೇಕೋ ಭಯವಾಗುತ್ತಿದೆ ಎಂದು ಹೇಳಲು ಶ್ರೀಕೃಷ್ಣನು ಶೌರಿ ಅವನ ಪಕ್ಕಕ್ಕೆ ತೊಡೆಸೋಕುವಂತೆ ಕುಳಿತು ಹೀಗೆಂದನು.
Krishna, the slayer of demons, Danujaripu, with the love of his mother, drew Karna, the son of the sun, in Tanuja, and made him sit on the seat of the chariot. Then Karna, who did not expect it, said, Can I sit with you as an equal? O God Murari, I am afraid. Shri Krishna, Shauri, sat down next to him, rubbing his thighs and said this.
ಭೇದವಿಲ್ಲೆಲೆ ಕರ್ಣ ನಿಮ್ಮೋಳು ಯಾದವರು ಕೌರವರೊಳಗೆ ಸಂ ವಾದಿಸುವಡನ್ವಯಕ್ಕೆ ಮೊದಲೆರಡಿಲ್ಲ ನಿನ್ನಾಣೆ. ಮೇದಿನೀಪತಿ ನೀನು ಚಿತ್ತದೋ ಲಾದುದರಿವಿಲ್ಲೆನುತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ಕರ್ಣ, ಕೌರವರು ಯಾದವರಿಗೆ ಭೇದವಿಲ್ಲ, ವಿಚಾರ ಮಾಡಿ ನೋಡಿದರೆ ಇಬ್ಬರೂ ಒಂದೇ ವಂಶದವರು. ಯಯಾತಿಯ ಮಕ್ಕಳು ಪುರು ಯದು, ಪುರುವಿನ ವಂಶದವರು ಕೌರವರು, ಯದುವಿನ ವಂಶದವರು ಯಾದವರು. ನಿನ್ನಾಣೆಯಾಗಿಯೂ ನೀನೇ ರಾಜ ಮೇದಿನಿಪತಿ, ಆದರೆ ನಿನಗೆ ಅದರ ಅರಿವಿಲ್ಲ ಎಂದು ಹೇಳುವ ಮೂಲಕ ದಾನವರ ವೈರಿಯಾದ ಶ್ರೀಕೃಷ್ಣನು ರವಿಸುತ್ ಕರ್ಣ ನ ಕಿವಿಯಲ್ಲಿ ಭಯವನ್ನು ಬಿತ್ತಿದನು.
There is no difference between Karna, Kauravas and Yadavas. If you think about it, both are from the same lineage. Yayati's sons are Puru and Yadu. Puru's lineage is Kauravas. Yadu's lineage is Yadavas. By saying that you are the king, Medinapti, by your own oath, but you are not aware of it, Lord Krishnan, the enemy of the Danavas, sowed fear in the ears of Ravisuta, Karna.
ಲಲನೆ ಪಡೆದಿಯೈದು ಮಂತ್ರಂ ಗಳಲಿ ಮೊದಲಿಗ ನೀನು ನಿನ್ನಯ ಬಳಿ ಯುಧಿಷ್ಠಿರದೇವ, ಮೂರನೆಯಾತ ಕಲಿ ಭೀಮ, ಫಲುಗುಣನು ನಾಲ್ಕನೆಯಲೈದನೆ ಏಲಿ ನಕುಲ ಸಹದೇವರಾದರು. ಬಳಿಕ ಮಾದ್ರಿಯಲೊಂದು ಮಂತ್ರದೊಳಿಬ್ಬರುದಿಸಿದರು. ಪಾಂಡವರ ತಾಯಿಯಾದ ಕುಂತಿಯು ದೂರ್ವಾಸ ಮುನಿಗಳಿಂದ ಪಡೆದ ಐದು ಮಂತ್ರಗಳಲ್ಲಿ ನೀನು ಮೊದಲನೆಯವನು, ನಿನ್ನ ನಂತರದಲ್ಲಿ ಜನಿಸಿದವನು ಯುಧಿಷ್ಠಿರ ಧರ್ಮತರಾಯ, ಮೂರನೆಯವನು ಶೂರನಾದ ಭೀಮನು ಅರ್ಜುನನು ಫಲುಗುಣ, ನಾಲ್ಕನೆಯವನು. ಆನಂತರದಲ್ಲಿ ಮಾದ್ರಿಯಲ್ಲಿ ಪಾಂಡುವಿನ ಎರಡನೇ ಪತ್ನಿಗೆ ಮೊದಲ ಪತ್ನಿಯಾದ ಕುಂತಿಯು ದಯಪಾಲಿಸಿದ ಒಂದು ಮಂತ್ರದ ಕೃಪೆಯಿಂದ ಒಂದು ಮಂತ್ರದಿಂದ ನಕುಲ ಸಹದೇವರು ಜನಿಸಿದರು ಎಂದು ಶ್ರೀಕೃಷ್ಣನು ಕರ್ಣನಿಗೆ ಅವನ ಜನ್ಮ ವೃತ್ತಾಂತವನ್ನು ಹೇಳಿದನು.
Of the five mantras that Kunti, the mother of the Pandavas, received from the sage Durvasa, you are the first, the one born after you is Yudhishthir, Dharmataraya, the third is the brave Bhima, Arjuna, Falguna is the fourth, and then in Madri, by the grace of a mantra bestowed on Pandu's second wife by his first wife Kunti, Shri Krishna told Karna the story of his birth.
ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆನು ಪಾಂಡವ ಜನಪ ಕೌರವ ಜನಪರೋಲೈಸುವರು ಗದ್ದುಗೆಯ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋ ಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ನಿನಗೆ ಹಸ್ತಿನಾಪುರದ ಹಸ್ತನಾವತಿ ರಾಜನ ಹಿರಿಮೆಯನ್ನು ಕೊಡಿಸುವೆನು. ಪಾಂಡವ ಕೌರವ ರಾಜರೆಲ್ಲರೂ ನಿನ್ನನ್ನು ಓಲೈಸುವರು. ಈ ಎರಡು ಸಂತತಿಯವರು ನಿನಗೆ ಸೇವಕರೆನಿಸಿಕೊಳ್ಳುವ ಹಿರಿಮೆಯನ್ನು ತಿರಸ್ಕರಿಸಿ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಬಾಯಿಯಲ್ಲಿ ಅಗಿದು ಉಗುಳುವ ತಾಂಬೂಲ ಕೈಯೊಡ್ಡುವುದು ಸರಿಯೇ ಹೇಳು ಎಂದು ಶ್ರೀಕೃಷ್ಣನು ಕರ್ಣನನ್ನು ಪ್ರಶ್ನಿಸುತ್ತಾನೆ.
I will give you the glory of the king of Hastinpura, Hastinavati. All the Pandav and Kaurava kings will woo you. Is it right for you to reject the glory of having both these lineages as your servants and put your hand on Duryodhan's mouth tambul, a tambul that is chewed and spit out? Shri Krishna asks Karna, tell me.
ಎಡದ ಮೈಯಲಿ ಕೌರವೇಂದ್ರರ ಗಣನ ಬಲದಲ್ಲಿ ಪಾಂಡುತನೆಯರ ಗಣನವಿದಿರಲಿ ಮಾದ್ರ ಮಾಗಧ ಯಾದವಾದಿಗಳು ನಡುವೆ ನೀನೋಲಗದೊಳೊಪ್ಪುವ ಕಡು ವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜಿಯ ಹಸಾದವೆಂಬುದು ಕಷ್ಟ ನಿನಗೆಂದ. ನಿನ್ನ ಎಡಭಾಗದಲ್ಲಿ ಕೌರವನ ಸಮೂಹದವರು, ಬಲಭಾಗದಲ್ಲಿ ಪಾಂಡವರ ಸಮೂಹ, ಪಾಂಡುರಾಜನ ಮಕ್ಕಳು, ಇದಿರಿನಲ್ಲಿ ಮಾದ್ರಿ ಮಾಗಧ ಯಾದವಾದಿಗಳು, ಇವರೆಲ್ಲರ ನಡುವೆ ನೀನು ಒಲಗದಲ್ಲಿ ಶೋಭಿಸುವ ನೀನು ಇಂತಹ ಮಹಾಸೌಭಾಗ್ಯವನ್ನು ಅತ್ತ ಎಸೆದು ಕುರುಪತಿ ಕೌರವ ದುರ್ಯೋಧನ ನಿನಗೇನಾದರೂ ಹೇಳಿದರೆ ಜಿಯ ಮಹಾಪ್ರಸಾದ ಎಂದು ಒಪ್ಪಿಕೊಳ್ಳುವುದು ನಿನಗೆ ಕಷ್ಟವಾಗುವುದು ಎಂದು ಶ್ರೀಕೃಷ್ಣನು ಕರ್ಣನಿಗೆ ಹೇಳಿದನು.
Lord Krishna told Karna that if the Kauravas, Kauravas Duryodhan, said to him, Jia, Mahaprasada, you will find it difficult to accept such a great fortune, while you are standing in the middle of the Kauravas on your left, the Pandavas, sons of King Pandu, on your right, and Madri, Magadh and Yadavas on your right.
ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ. ಹರಿಯ ಹಗೆ ಹೊಗೆದೋರದುರುಹದೆ ಬರಿದೇ ಹೋಹುದೆ ತನ್ನ ವಂಶದ ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಕರ್ಣನ ಕೊರಳ ನರಗಳು ಹಿಗ್ಗಿದವು, ಗಗ್ಗದ ಕಣ್ಣೀರು ಧಾರೆಯಾಗಿ ಸುರಿಯಿತು. ಅವನು ಬಹಳವಾಗಿ ನೊಂದು ಅಯ್ಯೋ ಕುರುಪತಿಗೆ ಕೇಡಾಯಿತು ಎಂದು ತನ್ನ ಮನದೊಳಗೆ ಅಂದುಕೊಂಡು ಕೃಷ್ಣನ ದ್ವೇಷದ ಬೆಂಕಿ ಹೊಗೆಯಾಡಿದ ಮೇಲೆ ಅದು ಪೂರ್ತಿಯಾಗಿ ಸುಡದೆ ಹಾಗೆ ಬಿಡುವುದೇ? ಬರಿದೇ ನನ್ನ ಜನ್ಮವೃತ್ತಾಂತವನ್ನು ಹೇಳಿ ಕೊಂದನು. ಹೆಚ್ಚು ಮಾತೇನು ಎಂದು ಚಿಂತಿಸಿದನು.
Karna's throat muscles swelled and tears of grief flowed down his face. He was deeply distressed and thought to himself, alas, what has happened to Kurupati? He thought to himself, will the fire of Krishna's hatred not be completely extinguished after it has been extinguished? He has told me the story of my birth and killed me. What more can I say?
ಏನು ಹೇಳೈ ಕರ್ಣ ಚಿತ್ತ ಗ್ಲಾನಿ ಯಾವುದು ಮನಕೆ ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೆ ಹಾನಿಯಿಲ್ಲೆನ್ನಾಣೆ ನುಡಿ ನುಡಿ ಮೌನವೇತಕ್ಕೆ ಮರುಳುತನ ಬೇ ದಾನು ನಿನ್ನಪದೆಸೆ ಬಯಸುವನಲ್ಲ ಕೇಳೆಂದ. ಕರ್ಣನು ಮನಸ್ಸಿನಲ್ಲಿ ಚಿಂತಿಸುತ್ತಿರುವುದನ್ನು ನೋಡಿ ಏನು ಹೇಳು ಕರ್ಣ, ನಿನ್ನ ಮನಸ್ಸಿನ ಜಡತ್ವಕ್ಕೆ ವ್ಯಾಕುಲತೆಗೆ ಕಾರಣವೇನು? ಕುಂತಿಪುತ್ರರಿಂದ ಸೇವೆ ಮಾಡಿಸಿಕೊಳ್ಳುವುದು ನಿನಗೆ ಇಷ್ಟವಾಗುವುದಿಲ್ಲವೇ? ನನ್ನಾಣೆ ಏನೂ ಹಾನಿಯಿಲ್ಲ, ಮಾತನಾಡು. ಮೌನವೇಕೆ? ಈ ದಡ್ಡತನ ಬೇಡ, ನಿನ್ನ ಹಾನಿಯನ್ನು ಅಪದೆಸೆ ಕೇಡು ನಾನು ಬಯಸುವವನಲ್ಲ, ಕೇಳು ಎಂದು ಕೃಷ್ಣನು ಕರ್ಣನಿಗೆ ಸಾಂತ್ವನ ಹೇಳುತ್ತಾನೆ.
Seeing Karna thinking in his mind, what do you say, Karna? What is the reason for your mental inertia and anxiety? Do you not like being served by the sons of Kunti? I swear, there is no harm, speak. Why are you silent? Don't be so stupid, I do not want your harm, disgrace, harm, listen. Krishna consoles Karna.
ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ ಕೌಂತೆ ಏರು ಸುಯೋಧನರೆನಗೆ ಬೆಸ್ಕೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಹಗೆವರ ಶಿರವನರಿದೊಪ್ಪಸುವೆನೆಂಬಿ ಭರದೊಳಿರ್ದೆನು ಕೌರವೇಂದ್ರನ ಕೊಂದೆ ನೀನೆಂದ. ಅಯ್ಯೋ ಮರುಳು ಕೃಷ್ಣನೇ, ಈ ಭೂಮಿ ರಾಜ್ಯದ ಸಂಪತ್ತಿಗೆ ನಾನು ಸೋಲುವವನಲ್ಲ. ಕೌಂತೆಯರು, ಪಾಂಡವರು, ಕೌರವರು ನನಗೆ ಸೇವೆ ಮಾಡಬೇಕೆನ್ನುವುದರಲ್ಲಿ ನನಗೆ ಯಾವುದೇ ಆಸಕ್ತಿಯಿಲ್ಲ, ಇಚ್ಛೆಯಿಲ್ಲ. ನನ್ನನ್ನು ಸಲಹಿದ ನನ್ನ ಒಡೆಯನಿಗೆ ದಾತಾರದಾತೃ ಶತ್ರುಗಳ ತಲೆಯನ್ನು ಕಡಿದು ಒಪ್ಪಿಸುವೆನು ಎನ್ನು ಆತುರದಲ್ಲಿದ್ದೆನು. ಆದರೆ ನೀನು ಕೌರವೇಂದ್ರನನ್ನು ಕೊಂದುಹಾಕಿದೆಯೇ ಎಂದು ಕರ್ಣನು ನೋವಿನಿಂದ ಶ್ರೀಕೃಷ್ಣನಿಗೆ ಹೇಳಿದನು.
Oh, foolish Krishna, I am not one to be defeated by the wealth of this earthly kingdom. I have no interest, desire, in the fact that the Kauntes, Pandas, and Kauravas should serve me. I was in a hurry to tell my master, Dataradhatru, who advised me, I will cut off the heads of the enemies and surrender them. But you killed Kaurava, Karna said to Lord Krishna in pain.
ವೀರ ಕೌರವರಾಯನೇ ದಾ ತಾರನಾಥನ ಹಗೆಯ ಹಗೆ ಕೈ ವಾರವೇ ಕೈವಾರವಾದಂತಹೇನು ಕುರುನೃಪತಿ. ಶೌರಿ ಕೇಳೈ ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜಭುಜ. ಶೌರ್ಯದ ಸಂಪನ್ನತನವನು ಪಾಂಡುತನೆರಲಿ. ವೀರ ಕೌರವರಾಯನೇ ದುರ್ಯೋಧನನೇ ನನಗೆ ಒಡೆಯನು, ಆತನ ಶತ್ರುಗಳೇ ನನ್ನ ಶತ್ರುಗಳು, ಅವನ ಅಭಿಮಾನವೇ ಹೊಗಳಿಕೆಯೇ ನನಗೆ ಅಭಿಮಾನ.
ಅವನಿಗೆ ಆಗುವುದೇ ನನಗೆ ಆಗಲಿ. ಕೃಷ್ಣನೇ ಕೇಳು, ನಾಳೆ ಯುದ್ಧಭೂಮಿಯಲ್ಲಿ ನನ್ನ ಭುಜಬಲ ಶೌರ್ಯದ ಪರಾಕ್ರಮವನ್ನು ಪಾಂಡುತನಯ ಪಾಂಡವರು ರ ಮೇಲೆ ತೋರುವೆನು ಎಂದು ಕರ್ಣನು ಹೇಳಿದನು.
The brave Kaurava king, Duryodhan, is my master, his enemies are my enemies, his pride, praise, is my pride. Whatever happens to him, let it happen to me. O Krishna, listen, tomorrow on the battlefield I will show the prowess of my arms and valor against the Pandavas, said Karna.
ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ. ಕೌರವನ ರಣ ಹಿಂಗೆ ರಣದಲ್ಲಿ ಸುಬಟಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವಸ್ಕನಾಣೆ. ನಾಳೆ ಬರಲಿರುವ ಭಾರತ ಮಹಾಭಾರತ ಯುದ್ಧವು ಮಾರಿಗೆ ಔತಣವಾಗುವುದು. ಆ ಯುದ್ಧದಲ್ಲಿ ಚತುರಂಗ ಬಲವನ್ನು ಸೋಲಿಸಿ ಅಸಂಖ್ಯಾತ ಯೋಧರನ್ನು ಸಾಯಿಸಿ ನನ್ನ ಒಡೆಯ ದುರ್ಯೋಧನನಿಗಾಗಿ ಅವಸರಕ್ಕಾಗಿ ಸಮಯಕ್ಕಾಗಿ ನನ್ನ ದೇಹವನ್ನು ಅರ್ಪಿಸುವೆನು, ಪ್ರಾಣಬಿಡುವೆನು. ನಿನ್ನ ಧೀರರಾದ ಪಾಂಡವರನ್ನು ಸೂರ್ಯನಾಣೆಯಾಗಿಯೂ ಯಾವುದೇ ಕಾರಣಕ್ಕೂ ನೋಯಿಸುವುದಿಲ್ಲ ಎಂದು ಕರ್ಣನು ಶ್ರೀಕೃಷ್ಣನಿಗೆ ಹೇಳಿದನು.
The coming Bharat, Mahabharat, war tomorrow will be a feast for the gods. Karna told Lord Krishna that in that war, having defeated the Chaturanga force, having killed countless warriors, I will sacrifice my body, lay down my life, for my Lord Duryodhan, for the sake of opportunity is equal to time. I swear by the sun that I will not harm your brave Pandavas for any reason. Dear students, if you find these lessons explained is helpful, please share this video with your friends. Subscribe to our channel for simple and clear lesson explanations. Check the description for links to other lesson summaries and join our WhatsApp channel for daily Kannada and Hindi lessons, useful phrases and grammar tips. Start learning today and speak confidently.